ನಮಸ್ಕಾರ ಎಲ್ರಿಗೂ, Amogh's Kitchenಗೆ ಸ್ವಾಗತ. ನಾನಿವತ್ತು egg curry ಮಾಡಕತ್ತೇನೆ. ಅದನ್ನ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಈಸಿ ಮತ್ತು ಭಾಳ ಸಿಂಪಲ್ ಐತಿ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಚಪಾತಿ, ಅನ್ನ, ರೊಟ್ಟಿಗೂ ಈಸಿ ಆಗ್ತೈತಿ. ಅದನ್ನ ಈಗ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಅದಕ್ಕೆ ನಾನೀಗ ಐಟಮ್ಸ ನೋಡೋಣ. ನಾನೀಗ ಇಲ್ಲಿ 5 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡೇನಿ, ಒಂದು 3 ಮೆಣಸಿನ್ಕಾಯಿ ತೊಗೊಂಡೇನಿ, 2 ದೊಡ್ಡ ಬೆಳ್ಳುಳ್ಳಿ ತೊಗೊಂಡೇನಿ, 1 ಇಂಚಷ್ಟು ಶುಂಠಿ ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ. ಈರುಳ್ಳಿ ಎಲ್ಲ ಮಸಾಲೆಗೆ ಆಗಂಗೆ ಕಟ್ ಮಾಡಿ ಇಟ್ಕೊರಿ. ಈಗ ಒಂದು ಬಾಣಲಿ ಕಾಯಕ್ಕಿಟ್ಟೇನಿ, ಅದಕ್ಕೊಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಳೋಣ. ಎಣ್ಣೆನ ಎಲ್ಲ ಕಡೆ ಒಂಚೂರು ಸವರಿಸ್ಕೊಳೋಣ. ಈಗ ಇದೆಲ್ಲ ಎಣ್ಣೆ ಬಿಸಿ ಆಗೈತಿ. ಎಣ್ಣೆ ಬಿಸಿ ಆದಮೇಲೆ ನಾವು ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಂಡಿದ್ದನ್ನ ಕೆಂಪಗೆ ಬಣ್ಣ ಬರೋ ಮಟ್ಟ ಹುರ್ಕೊಳ್ಳೋಣ. ಗ್ಯಾಸ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ನಾ 5 ಈರುಳ್ಳಿ ತೊಗೊಂಡೇನಿ ಇಲ್ಲಿ, ಅಂದ್ರೆ ಒಂದು ಹೊತ್ತಿಗೆ ಆಗಷ್ಟು ಕರೆಕ್ಟ್ ರೊಟ್ಟಿ ಮತ್ತು ಅನ್ನಕ್ಕಾಗಷ್ಟು ತೊಗೊಂಡೇನಿ. ನೀವು ಹೆಚ್ಚಿಗೆ ಇದ್ರೆ ಹೆಚ್ಚಿಗೆ ತೊಗೋಬೋದು. ಇದು ಟೋಟಲ್ 8 ತತ್ತಿಗೆ ಆಗಷ್ಟು ಐತಿ. ಒಂದು 3 ಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೇನಿ. ನಿಮಗೆ ಖಾರ ಭಾಳ ಬೇಕಂದ್ರೆ ನೀವು ಹಾಕ್ಕೋಬೋದು, 5ರಿಂದ 6. ನಾನು 3 ಸಾಕು ನಮ್ಗೆ.
ಕುದಿಯಾಕಿಟ್ಟೇನಿ.
ಮೆಣ್ಸಿನ್ಕಾಯಿ ಸಪ್ರೇಟಾಗಿ ಹುರ್ಕೊಂಡ್ರೆ ನಡಿತೈತಿ. ಈ ನಾನು ಎರಡು ಒಂದ್ರಾಗ ಹುರ್ಕೊಳಕತ್ತೇನಿ. ಇದು ಎರಡು ಚೆನ್ನಾಗಿ ಫ್ರೈ ಆಗ್ಯಾವು. ಈಗ ಇದಕ್ಕೆ ನಾನು 1.5 ಚಮಚ ಅಷ್ಟೇ ಬಿಳಿ ಎಳ್ಳು ಹಾಕ್ಕೊಳಕತ್ತೇನಿ. ಬಿಳಿ ಎಳ್ಳು ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಟೇಸ್ಟ್ ಕೊಡ್ತೈತಂತ ಅಷ್ಟು, ಅದ ಕಾರಣಕ್ಕೆ ಇದನ್ನು ಒಂದು ನಿಮಿಷ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಸೊ ನಮ್ಮ ಮಸಾಲೆ ಎಲ್ಲ ತಣ್ಣಗಾಗೈತಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಅದಕ್ಕೆ ಈಗೆಲ್ಲ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ. ಈಗ ಶುಂಠಿ ಹಾಕ್ಕೊತೇನೆ 1.5 ಇಂಚಷ್ಟು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ. ಪುದೀನ ಇದ್ದರೆ ಒಂದೆರಡು ಪುದೀನ ಎಲೆನ ಹಾಕ್ಕೋಬೋದು. ಸೊ ನಮ್ಮ ಇದು ರೆಡಿ ಆಗೈತಿ. ಈಗ 8 ತಕ್ಕೊಂಡೇನಿ. ಈಗ ಒಂಚೂರು ಇದನ್ನು ಶಾಲೋ ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಚಮಚ ಎಣ್ಣೆ, ಅರ್ಧ ಚಮಚ ಅರ್ಶಿಣ ಪುಡಿ, ಒಂದು ಅರ್ಧ ಚಮಚ ಖಾರ ಪುಡಿ ಹಾಕ್ಕೊಂಡೇನಿ. ಇದನ್ನು ಒಂಚೂರು ಬಿಸಿ ಆದಮೇಲೆ ಈಗ ಕೈ ಆಡಿಸ್ಕೊಳ್ಳೋಣ. ಈಗ ಅಷ್ಟು ತತ್ತಿನ ಹಾಕಿದ್ರಾಗ ಹಂಗೆ ಶಾಲೋ ಫ್ರೈ ಮಾಡ್ಕೊಳ್ಳೋಣ. ಹಾಗೂ ಹಾಕ್ಬೋದು, ಫ್ರೈ ಮಾಡ್ಬೇಕಂತಲೇ ಏನಿಲ್ಲ. ಹಂಗೆ ಒಂದು ನಿಮಿಷ ಎಲ್ಲ ತತ್ತಿನ ಇದ್ರೊಳಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಈಗ ರೆಡಿ ಆಗೈತಿ. ಇದನ್ನೀಗ ತೆಗೆದಿಡೋಣ ನಾವು. ಎಲ್ಲ ಒಂದು ಪ್ಲೇಟ್ನಾಗ ಸೈಡಿಗೆ ಎತ್ತಿಟ್ಕೊಂಡ್ಬಿಡುತ್ತೇನೆ. ಸೊ ಈಗ ನಾವು ಇದ ಬಾಣಲಿ ಒಳಗೆ ಇನ್ನೊಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡೇನಿ. ಈಗ 2 ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೇನಿ ಒಗ್ಗರಣೆಗೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆಗೋ ಮಟ್ಟ ಹುರ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಈಗ ರೆಡಿ ಆಗೈತಿ. ಈಗ ಇದಕ್ಕೆ ನಾವು ಈಗ ಮಸಾಲೆ ಹಾಕ್ಕೊಳ್ಳೋಣ. ಪೇಸ್ಟ್ ಮಾಡಿಟ್ಕೊಂಡೇವಲ್ಲ, ಇದು ಚೆಂದಾಗಿ ಇದ್ರಾಗ ಕಲಸ್ಕೊಳ್ಳೋಣ. ಈಗ ಜಾರ್ನ್ಯಾಗ ಉಳ್ದಿರ್ತೈತಲ್ಲ ಆ ಮಸಾಲೆ, ಅದಕ್ಕೆ ಇನ್ನೊಂದು ಚೂರು ನೀರು ಹಾಕ್ಕೊಂಡು ಇದನ್ನ ಕಲಸ್ಕೊಳ್ಳೋಣ. ಸೊ ಇದನ್ನು ಒಂದೆರಡು ಕುದಿ ಕುದಿಯಕ್ಕೆ ಬಿಡೋಣ. ಈಗ ಇನ್ನೊಂದು ಚೂರು ನೀರು ಹಾಕ್ಕೊತೇನೆ ನಾನು.
ಜಾರ್ನ್ಯಾಗ ಉಳ್ದಿರ್ತೈತಲ್ಲ ಅದನ್ನೆಲ್ಲ ನೀರು ಹಾಕಿ ತಕ್ಕೋರಿ. ಈಗ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡೇನಿ. ಟೊಮೆಟೊ ಪ್ಯೂರಿ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಹಿಂಗೆ ಹಾಕ್ಕೋಬೋದು, ನಡಿತೈತಿ. ಸೊ ಅದು ಇನ್ನೊಂದು ಚೂರು ಲೋಟದಾಗ ಉಳ್ದಿರ್ತೈತಲ್ಲ ಅದನ್ನು ನೀರು ಹಾಕ್ಕೊಂಡು ಹಾಕ್ಕೊಂಡೇನಿ. ಸೊ ಇದನ್ನಿಗೆ ಮುಚ್ಚಿಟ್ಟು ಒಂದೆರಡು ನಿಮಿಷ ಕುದಿಸ್ಕೊಳೋಣ. ಸೊ ಇದು ಕುದ್ದೈತಿ, ಒಂಚೂರು ತಳ ಹಿಡ್ದಿರ್ತೈತಿ, ಅದಕ್ಕೆ ಕೈ ಆಡ್ಸ್ಕೊತ ಇರೋಣ. ಈಗ ಇದು ರೆಡಿ ಆಗೈತಿ. ಈಗ ಇದಕ್ಕೆ ನಾವು ಮಸಾಲೆ ಹಾಕೋಣ. ಅರ್ಧ ಚಮಚೆ ಗರಂ ಮಸಾಲ, ಅರ್ಧ ಚಮಚೆ ಧನಿಯಾ ಪುಡಿ ಮತ್ತು ಒಂದು ಅರ್ಧ ಚಮಚೆ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ. ಈಗ ಒಂದು ಅರ್ಧ ಚಮಚೆ ಖಾರ ಪುಡಿ. ನಿಮ್ಮ ಖಾರ ನಿಮ್ಮ ಇಷ್ಟ, ಸ್ವಲ್ಪ ಹೆಚ್ಚಿಗೆ ಬೇಕಾದರೆ ಹೆಚ್ಚಿಗೆ ಹಾಕ್ಕೋಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಇಲ್ಲೇ ಮಿಕ್ಸ್ ಮಾಡ್ಕೊಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮತ್ತೆ ಒಂದೆರಡು ಕುದಿ ಬರೆಸ್ಕೊಳೋಣ. ನಿಮ್ಮ ಥಿಕ್ನೆಸ್ ಭಾಳ ಅನಿಸಿದ್ರೆ ಒಂಚೂರು ನೀರು ಹಾಕ್ಕೋರಿ. ನಾ ಸದ್ಯ ಏನು ನೀರು ಹಾಕ್ಕೊಂಡಿಲ್ಲ. ಎಲ್ಲ ಕಲಸ್ಕೊಳೋದಾಗೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳೋಣ ಇದ್ರಾಗ. ಈಗ ಇದನ್ನು ಇನ್ನೊಮ್ಮೆ ಕೈ ಆಡಿಸ್ಕೊಂಡು ಇದನ್ನೀಗ ಕುದಿಯಾಕೆ ಬಿಡೋಣ. ಒಂಚೂರು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಇದನ್ನ ಕುದಿಸ್ಕೊಳ್ಳೋಣ. ಸೊ ಇದೆಲ್ಲ ನಮ್ಮದು ಗ್ರೇವಿ ಈಗ ರೆಡಿ ಆಗೈತಿ, ಕುದ್ದು ರೆಡಿ ಆಗೈತಿ. ಈಗ ನಾವು ಇದಕ್ಕೆ ನಾವು ತತ್ತಿ ಹಾಕ್ಕೊಳೋಣ. ಒಡೆದು ತತ್ತಿ ಹಾಕ್ಕೊಳಕತ್ತೇನೆ. ನಾನಿಲ್ಲಿ 2 ತತ್ತಿ ಒಡೆದು ಹಾಕ್ಕೊಂಡೇನಿ. ನೀವು ಬೇಕಾದ್ರೆ ಒಂದು ಹಾಕ್ಕೋಬೋದಿಲ್ಲ, 3 ಹಾಕ್ಕೋಬೋದು. ನೀವು ಇದಕ್ಕಿಲ್ಲ ಅಂದ್ರೆ ಕುದ್ದಿದ ತತ್ತಿ ಇರ್ತೈತಲ್ಲ ಅದ್ರೊಳಗಿಂದ ಯೆಲ್ಲೋ ಕಲರ್ದು ಅದನ್ನು ಹಾಕ್ಕೋಬೋದು, ಟೇಸ್ಟ್ ಬೇರೆ ಆಗ್ತೈತಂತ. ಇಲ್ಲಾಂದ್ರೆ ತತ್ತಿ ಹಾಕ್ಲಾರ್ದ ಹಾಗೂ ಮಾಡ್ಬೋದು. ಸೊ ಬಿಸಿ ಇರ್ತೈತಲ್ಲ ಅದೊಂಚೂರು ಬೇಯಲಿ ಅಂತ ಬಿಟ್ಟಿರ್ತೇನೆ. ಸೊ ನಾನೀಗ ಇಲ್ಲೆಲ್ಲ ಆಗಲೇ ಫ್ರೈ ಮಾಡಿಟ್ಟಿರೋಂಥ ತತ್ತಿನ ಹಾಕ್ತೇನೆ. ಅದಕ್ಕೊಂಚೂರು ಹಾಕಿ ಕಲಸ್ಕೊತಾನೆ, ಒಂಚೂರು ನೀರು ಹಾಕ್ಕೊತಾನೆ, ತಿಕ್ ದಪ್ಪ ಆಗೈತಲ್ಲ ಅದಕ್ಕೆ. ಸೊ ಈಗ ಇದನ್ನು ಕಲಸ್ಕೊಳೋಣ, ಚೆನ್ನಾಗಿ ಕಲಸ್ಕೊಂಡು ಇದನ್ನು ಕುದಿಸ್ಕೊಳೋಣ ಮುಚ್ಚಿ ಇನ್ನೊಂದೆರಡು ನಿಮಿಷ. ಸೊ ನಮ್ಮದಿಲ್ಲೇ egg curry ರೆಡಿ ಆಗೈತಿ. ಕೈ ಆಡ್ಸ್ಕೊಂತೀವಿ, ಇಲ್ಲಾಂದ್ರೆ ತಳ ಹತ್ತಿರ್ತೈತೆ ಅದು. ಸೊ egg curry ರೆಡಿ ಆಗೈತಿ. ಇದನ್ನ ನಾವು ಸರ್ವ್ ಮಾಡಿದ್ರೆ ಆಯಿತು. ಬಿಸಿ ಬಿಸಿ ಚಪಾತಿ, ಅನ್ನ ಅಥವಾ ರೊಟ್ಟಿಗೆ ಟೇಸ್ಟಿಯಾಗಿರ್ತೈತಿ. ಈಸಿಯಾಗಿ ಮಾಡ್ಬೋದು. ಈ ಥರ ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿರಿ. ಸೊ ಫಸ್ಟ್ ಟೈಮ್ ಯಾರಾದ್ರೂ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ,
ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್
ಮಾಡಿರಿ. ಅಂದ್ರೆ ನೆಕ್ಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಸಿಗ್ತೈತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ ನಂಗೆ. ಈಸಿ ಆಗೈತಿ, ಟೇಸ್ಟಿ ಆಗೈತಿ. Thanks for watching.